ಕೋಳಿ ಡಬ್ಬ ಹಾಕಿದಂಗಾಗಿತ್ತು ಕೆಲಸ ಹೇಳಿ ಹೋಗಿನ್ಯ ಈಗೇನು ಹೇಳ್ತಾಳೆ ಅದಕ್ಕೆ ಈಕೇನು ಹೇಳ್ತಾಳೆ ಗೊತ್ತೈತೆ ನಮ್ಮ ಮಾಸ್ತರ ಏನು ಹೇಳ್ತಾಳೆ ಕೋಳಿ ಡಬ್ಬ ಹಾಕಂಗಿಲ್ಲತ ಮಾಸ್ತರ ಈಗ ಹುಂಜಾ ಡಬ್ಬ ಹಾಕ್ತಾರೆ ಕೋಳಿ ಹುಂಜಾ ಎರಡು ಕುಡಿ ಡಬ್ಬ ಹಾಕ್ತಾರೆ ಅಂತ ಹೇಳ್ಯಾವ ಹಂಗೇನಾಗಂಗಿಲ್ಲದ ಈ ಎರಡು ಕುಡಿ ಹೆಂಗೆ ಡಬ್ಬ ಹಾಕ್ತಾರು ಹಂಗೆ ಕರೆ ಕರೆ ನೋಡಿ ನಿನ್ನ ಮಂತ್ರ ಡಬ್ಬು ಹಾಕ್ತಾರೆ ಯಾವಾಗ ಗೊತ್ತೈತಿನ ಅದು ಒಂದು ದಿನ ಅಲ್ಲ ಎರಡು ದಿನ ಅಲ್ಲ ಮಾಸ್ತರ್ ಏನು ಮಾಡ್ತಾವೆ ಇಪ್ಪತ್ತು ಒಂದು ದಿನ ಡಬ್ಬ ಹಾಕ್ತಾರೆ ಈಕಿನ ಮರಿ ತೆಗಿಬೇಕಾದ್ರೆ ಇಪ್ಪತ್ ಒಂದು ತತ್ತಿ ಇಟ್ಟು ಇಪ್ಪತ್ ಒಂದು ದಿನ ಡಬ್ ಹಾಕ್ತಾರ ಅವಾಗ ಮರಿ ತಕ್ಕೊಂಡು ಬಂದಳ ತಮ್ಮ ಯಾಕಂದ್ರೆ ನಿನ್ನ ಡಬ್ ಹಾಕ್ತಾರ ನಾ ಬರ ನೋಡ ರಾಜ ನಾನು ಯಾರ ಡಬ್ ಇಲ್ಲ ಯಾಕಂದ್ರೆ ನೋಡು ಏನತ್ ಕೇಳ್ತಾಳ ಮಾಸ್ತರ ಕೇಳ್ತಾಳು ಏ ಮೆಟ್ಟಿಗೆ ನಿನ್ನ ಹಚ್ಚೇನಿ ಅಂತ ನಾ ಹೇಳಿ ನಿಮ್ಮವ್ರ ನಾ ಬಾಳ ಮಂದಿನ ಮೆಟ್ಟಿಗ ಹಚ್ಚೇನಿ ನಿಮ್ಮವ್ರು ಯಾರ ಮೇಟಿಗೆ ಹೆಚ್ಚಾರೋ ಅಂತ ನಾನೇ ಕೇಳ್ತ ಆದ್ರೆ ಇನ್ನೊಂದು ಮಾತು ಏನಂತ ಹೇಳ್ರಿ ಮಾಸ್ತರ ಏನಪ್ಪಾ ಈಕಿನ ಇಲ್ಲಿ ಮೈಂದ್ರಿಗ್ಯಾಗ ಮೈಂದ್ರಿಗ್ಯಾಗ ನಾನು ಮೆರವಣಿಗೆ ತಗಸ್ಕೊಂಡು ಮಗಳು ಬನ್ನಿ ನನ್ನ ಮುಂದೆ ಈ ನಾಟಕ ನಡೆಸಬೇಡ ಅಂತ ನನಗೆ ಹೇಳ್ತಾ ಮೆರವಣಿಗೆ ತಗಸ್ಕೊಂಡ್ರಿ ಮೆರವಣಿಗೆ ತರ್ಸ್ಕೊಂಡ್ ಈಗ ಹೇಳ್ತಾಳು ಆದ್ರೆ ಶಾನೆ ಆದಳು ದೊಡ್ಡ ಕೆದಳು ಹೆಚ್ಚನೆ ಕೆದಳು ಅಂತ ಹೇಳಿ ಹೋಗ್ಯಾಳ ಮಶೀಬ್ ನಾಳು ಹುಡುಗಿ ಹೇಳುನು ಮಾಸ್ತರ್ ಮೆರವಣಿಗೆ ತಗಸ್ಕೊಂಡ್ ಹೋಗೇನೆ ಅಂತ ಮೆರವಣಿಗೆ ಯಾವಾಗ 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 ಗೊತ್ತಾಯ್ತಲ್ಲ ಮೆರವಣಿಗೆ ತಮ್ಮ ನಾಲ್ಕು ಮಂದಿ ಮೇಲೆ ಹೆಗಲ ಮೇಲೆ ಹೋಗುವಾಗ ಮೆರವಣಿಗೆ ತಗೊಂಡ್ ಹೋಗಾರ ಮತ್ ನಿನ್ನ ಮೆರವಣಿಗೆ ಯಾವ್ದ ಆ ಮೆರವಣಿಗೆ ಯಾವ್ದ ಬೇಕಲ್ಲ ಮಾಸ್ತರ್ ಯಾಕಂದ್ರ ನೋಡುವ ಮೆರವಣಿಗೆ ಮಾಡಿಸ್ಕೊಂಡು ಹೋಗ್ಯಾನಿ ಇಲ್ಲೂ ನಿನ್ನ ಮೆರವಣಿಗೆ ಮಾಡುವಾಗ ಇಲ್ಲಿ ಹಲಿಗೆ ಹಚ್ಕೊಂಡು ಹೋಗ್ಯಾರ ಮತ್ ಅಲ್ಲಿ ಹೆಣ ಒಯ್ಯುವಾಗ ಮೆರವಣಿಗೆ ಮಾಡಕೊಂಡ ಅಲ್ಲಿ ಹಲ್ಲಿಗೆ ಹಚ್ಕೊಂಡ ಹೋಗ್ಯಾರು ಮತ್ ನಿಂದ ಯಾವ್ದ ಮೆರವಣಿಗೆ ತಗದಾರ ತಿಳ್ದಿ ಅಮ್ಮ ಮೊಮ್ಮ ಬಿಡಿ ಹೋದ್ರಮ ಬಿಡಾಕ ಯಾಕಂದ್ರ ನೋಡು ಹೋರಿ ಮೇಲೆ ಬಾಳ ಚೆತ ಇಟ್ಟ ಹುಡುಗಿ ಹುಡುಗಿ ನಂದ್ ಹೆಚ್ಚೈತಿ ಹೆಚ್ಚಿನ ಮತ್ತೆ ನಂದ್ ಆಕಳ ಹೆಚ್ಚಾತ ಬಂದಾಳ ಅಂದ ಬಳಕ ಯಾಕಂದ್ರ ನಮ್ ಹೋರಿ ಬಿಟ್ಟಿ ನದಗದ ಮಾಡಿ ಹೋರಿರೋದೇ ಹಂಗ ಆಕಳಿ ಐತೈತಮ್ಮ ಹಾಗೇನ್ ಆಗಂಗಿಲ್ಲ ಮಾಸ್ತರ್ ಇನ್ನೊಂದು ಮಾತು ಏನತ್ತ ಕೇಳ್ತಾಳು ಯಾಕಂದ್ರೆ ನೋಡು ನಮಗೆ ಹೇಳ್ತಾ ಏನತ್ತ ಏನತ್ ಹೇಳ್ತಾವ್ ಕೂತವ್ರಿ ನಿನ್ನ ಹಾಡಿಗೆ ಏನತ್ತಾರ ದಾಸರ ಕೆತ್ತ ಪಾಸ ದಾಸರ ಕೆತ್ತರ ಪಾಸ ದಿನಿ ಅಂತ ಹೇಳ್ತಾಳ ಮಾಸ್ತರ್ ಆದ್ರೆ ನೋಡು ದಾಸರ ಮಹಿಮಾನ ನಿನಗ ಗೊತ್ತೇ ವಿದ್ಯಾಶ್ರೀ ಗೊತ್ತಿಲ್ಲ ದಾಸರ ಅಂದ್ರೆ ಈ ಕೆನ ಏನ್ ವಾದ ಕಾದಾಳ ಮಾಸ್ತರ್ ಅವ್ರನ್ನೇನ ಟೇನವಾಗಿ ನೋಡ್ಬೇಡ ದಾಸರ ಅಂದ್ರೆ ಯಾರ್ಯಾರ ದಾಸರಾಗಿ ಹೋಗ್ಯಾರು ಭಕ್ತದಾಸ ಕನಕದಾಸ ಕಬೀರ ದಾಸ ಹೌದಾ ಭಕ್ತರ ಒಳಗ ಶ್ರೇಷ್ಠ ಅನಿಸಿಕೊಂಡ್ರ ಭಕ್ತ ಕಬೀರ ದಾಸ ಹೌದ್ ಬಾಳ ಮಂದಿ ಆಗಿ ಹೋಗ್ಯಾರ ಮಾಸ್ತರ ಆದ್ರ ನೋಡನು ಈಕೊಂದು ಸಖಿ ಒಂದು ಹಿಂದಾಗ ತಗೊಂಡು ಯಾವಾರು ಬೇರೆ

ರಾಸ ಇಲ್ಲ ಪರ ಹರತಿ ಹೇಷಿಯ ಯಾವ ನಿನಗ ಕಲೆ ಶಾಲೇಶಿ ಏ ನಿನ್ನ ಅಡಿಗೆ ಹೊಂದೇ ತರತ ಇವೆ ಗುಶಿ ತೆಗಿಬೇಕ ತಾಳ ಸೋಶಿ ಹಾಡಕಿ ಅಂತ ಓಡಿ ಬಂದಿ ಪೂರ ಮನ್ಷಿ ಪದ ತಗೀತಿ ಪ್ರಾಸ ಮೇಳ ಶ್ರೀ ಹಿಂಗ ಹಾಡು ರ ತಗೊಂಡ ಹೋಗಿ ತರೋದ ಬೇಸಿ ಏ ಹಾಡು ರ ಕೆಂತ ಹಡ್ಗೆ ತುಗೊಂಡೋಗಿ ತರೋದ ಬೇಸಿ ವಜನ ತರೋದ ಬೇಸಿ ಹೇಳ್ತಾರೆ ನಮ್ಮ ಕವಿಗೋಳ ಏನ್ ಪ್ರಾಸ ಇಲ್ಲದ ಪದ ಹಾಡತಿ ಹೇಸಿ ಯಾವಾಗ ನಿನಗ ಕಲಿ ನಿನ್ನ ಹಾಡಿಗೆ ಕುಂತವ್ರಿ ತಗಿಬೇಕ ತಮ್ಮ ತಳಾಸೋಷಿ ಅಂತ ಹೇಳ್ತಾರ ಯಾಕೆ ಯಾರು ಯಾಕೆ ಧನ್ಮಾಸ್ತಾರೆ ಯಾಕಂದ್ರ ನಾಯೊಂದು ಹಾದಿ ಹಿಡಿದು ಹೋಗಿನಿ ಈಕೆ ಬ್ಯಾರೆ ಹಾದಿ ಹಿಡ್ದು ಬ್ಯಾರ ಬೇರೆ ಬ್ಯಾರ ದಾರಿ ಯಾಕಂದ್ರ ನಾ ಬಿಟ್ಟಾಳೆ ನಾ ಏನತ್ ಕೇಳಿ ಹೋಗಿನಿ ಗರ್ತ್ಯಾರ ಅಂದ್ರೆ ಯಾರ ಪತಿ ಹೊರತಾರ ಯಾರ ಅಂತ ಕೇಳಿ ಹೋಗಿದ್ನಿ ಈಕೆ ಶ್ಯಾನೇ ಏನ ಮಗಳ ಬಾಯಿ ಕೆಸಕೊಂಡ್ ಏನತ್ ಹೇಳ್ತಾಳ ಗೊತ್ತೈತಿನ ಏನ್ ಹೇಳ್ತಾ ಏ ಮಾಸ್ತರ್ ಈಕೆ ಹಾದಿನ ಬೇರೆ ಹಿಡಿಸಾಳು ಯಾಕೋ ಯಾಕಂದ್ರ ನೋಡು ಎಲ್ಲಾ ಕಡೆ ಬೇರೆ ಮಾಡ್ಯಾರ ಯಾವಾರ ಯಾಕೋ ಇಲ್ಲಿ ಸಲಗೇರಿಯಾಗ ಬಂದ್ ಯಾಕೋ ಹುಡುಗಿ ಗಡಬಡ ಸಾಕೈತಾಳ ತಮ್ಮ ಗಡಬಡ ಗಡಬತಿ ನೀ ಗಡಬಡಿಸ್ರ ಏನೋ ಹೊತ್ ಮುಗತೈತಿ ಉಣಗಂಗಿಲ್ಲ ಉಣಗಂಗಿಲ್ಲ ಅದು ಹೊತ್ತು ಮುಣಗು ಟೈಮ್ದಾಗ ಮುಣಗು ತಚ್ ಅದು ಹಲ್ಲ ಓಡ್ಯಾಡಿ ನೀರ್ ದನ ಐತಿ ದನಕೋ ಬೇಡ ಬೇಡ ಅವ ನಾವೇನು ಕೇಳಿದ್ವಿ ತನ ಓಡ್ಯಾಡಿ ದನಕ ಅದು ದನಕೋ ಬೇಡ ಸಮಾಧಾನ್ಲೆ ಮುಗ್ದನ ಒಂದು ಇಟ್ಟು ಹಿಡಿ ಹಾಡವನ ಮನೆ ಹಾಳ ಕೇಳವನ ಮನೆ ಕೇಳ ಹಾಂ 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 ಸುಮ್ ಮನೆ ಸುಡುಗಾಡಿ ಹಾಕತ್ ಕೇಳನ ಏನು ಹೇಳ್ತಾಳ ಅದನ್ನು ಹೇಳ್ಯಾರ ಏನೂ ಒಂದು ಗರಥ್ಯಾರ ಯಾರ ಪತಿವರ್ ತ್ಯಾರ್ಯಾರ ಅಂತ ಹೇಳಿ ಹೋಗಿದ್ದು ಇದನ್ನ ಎಲ್ಲಿ ತಂದ ಅದಕ್ಕೆ ಏನಂತ ಹೇಳ್ತೇಳಿ ಮಾಸ್ತರ ಹಾಂ ಪತಿವರತ್ತಿಗಿ ಪಾತ್ ಇಲ್ಲತ ಗರ್ತಿಗೆ ಗರ್ವ ಇಲ್ಲತ್ತ ಎಲ್ಲಿ ಸಾಲಿ ಈ ಸಾಲಿ ಎಲ್ಲಿದ್ರೆ ನಿನ್ ಯಾಕಂದ್ರೆ ನೋಡು ಇದು ಗರತಿ ಪತಿ ಜವಾಬ ಜವಾಬಲ ನಿನ್ನ ಮಾತು ಅಲ್ಲ ಹೇಳುದ ಯಾಕಂದ್ರೆ ಏನಂತೇಳಿಗರ್ವ್ ಇಲ್ಲತ್ತ ಪತಿ ಹೊರತ ಪಾಪ ಇಲ್ಲತ್ತ ಮತ್ತ್ ಗರ್ವ ಆಗ ಪಾಪ ಅವ್ರಿಗೆ ಬರ್ಬಾರ ನೀ ಹೆಚ್ಚನೆ ಕದಿ ದೊಡ್ಡ ಕದಿ ಅವ್ರಿಗೆ ಯಾಕೆ ಬಂದೈತಿ ನಿಮ್ ನಿಮ್ಮ ಒಳಗ గరువు బ పాప బా గరుత్ అంద పతివర్తి అంద బ అయిత్ర మాస్ గర్త హంగ్ గండన బిట్ట గరుత్ అంటే పతి వరతి అలా గిట్ట గరుత్ అంద ಒಬ್ಬ ಮೀಂಡ್ ಇಟ್ಟಕೀಗಿ ಪತ್ತಿ ಹೊರ್ತಿ ಎಂದ್ರ ಹಂಗಿಲ್ಲ ಹಿಂಗದ ಯಾವಾರ ಈಕೊಂದು ದಾರಿ ಬೇರೆ ಹಿಡಿಸ್ಯಾಳ ಮಾಸ್ತರ್ ಇವತ್ ಯಾಕಂದ್ರ ನಾ ಏನ ಹೇಳಿ ಹೋಗಿನಿ ಏನ್ ನನ್ನ ಬಿಟ್ರ ನೀ ಏನು ಮಾಡಾಕ ನೀ ನೀನ್ ಆಟ ದೊಡ್ಡಕ್ಕನು ಅಲ್ಲ ನಿಂದ ಮಳಕಾಲ ತೆಳಗ ಬುದ್ದಿ ಐತಿ ಅಂತ ನಾ ಹೇಳಿ ಹೋಗಿನಿ ಮಾಸ್ತರ್ ಹೋಗಂಟ್ಲಿ ಈಕೇನ್ ನಡಿಸ್ಯಾಳು ಏನ್ ಹೇಳಿದಂಗೆ ಕರೆಕ್ಟ್ ಯಾವಾರ ಮಾಡಿ ಹೋಗ್ಯಾಳ ಮಳಕಾಲ ಅಂತ ಹೇಳಿ ಯಾಕಂದ್ರೆ ಹೌದಲ್ವ ಹೌದಾ ಯಾಕಂದ್ರ ಏನ್ ಕೇಳ್ತಾಳ ಅಂದ್ರ ಮೇಲತ್ತ ಈ ಕೆದ ಗುಳದಾಳಿ ತಗದ್ರ ಕಾಲುಂಗ್ರ ತಗದ್ರತ ತಗದ್ರ ಮತ್ತ್ ಅಲ್ಯಾಕ ತಗಿತಾರ ನಿಜ ವಸ್ತು ನೀ ಇರ್ಬೇಕಾಗಿತ್ತು ಯಾಕೆ ನಮ್ದು ಎಲ್ಲಾ ತಗದ್ರು ಅಂತ ಕೇಳ್ತಾಳ ತಮಾಯಿಕೆ ಶಾಣ್ಯಾಳ ಶ್ಯಾನಿಯಾಳ ತಮಾಯಿಕೆ ಯಾಕ ಶೈನಿಯಾಳ ಹೆಂಗ ಶನಿಯಾಳ ಅಂದ್ರ ಈಗ ಪಕ್ಕ ಹುಚ್ಚಿದಾಳ ಇವತ್ತು ಹುಡುಗಿ ಹೆಂಗತ್ನ ಕೆಲ್ತಾರ ಯಾಕಂದ್ರ ನೋಡು ಗಾಂಡ ಸತ್ ನಿಜ ವಸ್ತು ನೀ ತಗೊಂಡ್ ಇರುದತ್ಥಳಿ ಇರ್ಬೇಕು ಏನ್ ಗುಳದಾಳಿ ಇರದತ್ ಕಾಲಾಗ ಕಾಲುಂಗ್ರಿ ಇಳಿದತ್ ಹನಿ ಮ್ಯಾಲ ಕೋಕುಮ್ ಇರುದತ್ತು ಕೈಯಾಗ ಹಸರು ಬಳಿ ಇರುದತ್ತ ನಿನಗೆ ಯಾವಾಗ ಗಾಂಡ ಸತ್ತು ಹೋದ್ರೂ ನಿನಗೆ ಎಲ್ಲಾ ಇರುದತ್ಥವು ಮತ್ ಗಾಂಡ ಸಾತ್ರ ಅವನ್ ಎಲ್ಲಾ ಅಂತ ಹೇಳಿ ಹೋಗ್ತಿವಿ ಮತ್ ನೀಂಗ ಹೆಚ್ಚಿನ ನೋಡ ನೀ ಎಲ್ಲಾ ತೆಗಿತಾರ ನೀದಿ ಆದ್ರ ನಮ್ದು ಯಾವಾರ ಹಂಗಿಲ್ಲ ನೋಡ ಬಾ ನನ್ನ ಮುಂದ ಜೇರ ಕಡತ ಮಸಿಬನಳ ವಿದ್ಯೆ ಇವತ್ತು ಇವತ್ತ ಸಾತ್ಳ ಅಂದ್ರ ಏನ್ ಮಾಡ್ತೀರಿ ತಮ್ಮ ನಾನ್ ಏನು ತಗದಾರ ನಾನ್ ಏನ್ ನಿನಗತ್ಲಿ ಹೊರದಿಲ್ಲ ಇಲ್ಲ ಏನೇನು ಮಾಡಿಲ್ಲ ಇಲ್ಲ ಯಾಕಂದ್ರ ನಾ ಎಂದು ಹುಟ್ಟೇನಿ ಹುಟ್ಟೇನಿ ಅಂದ್ರ ನನಗ ನಿಜ ವಸ್ತು ಒಂಬು ಅಂತದ್ ನಾ ಮತ್ತಿ ಯಾಕ ನುಟ್ಟಿ ಹುಟ್ಟೇನಿ ಅಧ್ಯತೈತ ನಾಮತಿ ಆದ್ರೆ ನಿನಗತ್ಲೆ ನನಗೇನು ಕೊಳಾಗಿನ ಕುಳದ ಹರದಿಲ್ಲ ಬಳಿ ಒಡದಿಲ್ಲ ಏನು ಮಾಡಿಲ್ಲ ಏನೇನು ಆಗಿಲ್ಲ ಯಾಕಂದ್ರ ನೀತ್ರು ಏನತ್ ಹೇಳ್ತಾರ ಏನತಾರ ಬೇರೆ ಕಡತ ನ ಸಾತ್ ಅಂದ್ರೆ ಈಕೆದ ಬಳ್ಳ ಎಲ್ಲಾ ತೆಗಿತಾರು ಈಕೆ ಏನ್ ಆಕ್ತ ಮಾಸ್ತರ ರಾಯಂಡ್ಯಾ ಕಾಲ ಜೇರ ಕಡತನ ಸತ್ತಿಂದ್ರ ಕಟ್ಟಿಕಿ ಹಿಂಬುರಿಕೆ ಗಂಟ ಅಂತ ಹೇಳ್ತಾರ ಉಪ್ರಾಟಿ ಗಂಟೆ ಗಹ್ಯ ಅವಾಗ ಹೆಂತಿ ಮುಂದು ಗಂಟ ಸತ್ತಂದ್ರ ಹ ಹೆಂತಿ ರ ಕಟ್ಟ ಗಂಟ ಅಂತ ಹೇಳ್ತಾರ ಮತವನ್ ಮಾಡಬೇಕಾ ಆಕಾಶ ಮಾತ್ರ ನನ್ನ ಮುಂದೆ ನೀ ಸತ್ತಿಂದ್ರ ನನಗೇನ ಕಟ್ಟು ಉಪರಾಟಿ ಗಂಟ ಅಂತ ಹೇಳ್ಯಾರನ ಇಲ್ಲ ಹೇಳಂಗಿಲ್ಲ ತಮ್ಮ ಕಣದಾ ಲಕ್ಷ್ಮಣನ ಹರಿಯದ ಅವನು ಹಾ ಇವುಗೆ ಇನ್ನೊಂದು ತಗದು ಮದುವೆ ಮಾಡನು ಅಂತ ಹೇಳ್ತಾರ ಅಂದ್ರಾ ಅಕ್ಕಿ ಹಂದ್ರ ತಗ ಮದ್ವಿ ಮಾಡೋನು ಇನ್ನೊ ಹುಡುಗ ಸಣ್ಣ ಹೋದಾನು ಹಾಕಿ ಮದುವೆ ಮಾಡಿ ಮದುವೆ ಮಾಡೋನು ಒಂದು ಬಿಟ್ಟು ಮತ್ತ ಬಗ್ಗೆ ಅಂದ್ರೆ ಈ ಹಾಡ್ನೇದಿ ಸಾಥಳ ಅಂದ್ರೆ ಮತ್ತೇನು ಮಾಡ್ತಾರು ಮೂರನೇ ದಿ ಮೂರನೇ ದಕ್ಕಿನ ಮದುವೆ ನಾಲ್ಕು ಸಾತ್ಳ ಅಂದ್ರೆ ನಾಲ್ಕನೇದಿ ಐದನೇದಿ ಆರನೇದಿ ಏಳನೇದಿ ಎಂಟನೇದಿ ಒಂಬತ್ತನೇ ಅದಕ್ಕಿ ಹತ್ತು ಏ ಹುಚ್ಚ ಹುಡುಗಿ ನಿನಗ ಹೇಳಬೇಕಾದ್ರೆ ಹತ್ತಾಗಲಾವು ನನಗೈತೆ ಮಶೀಬ್ ವಿದ್ಯಾ ವಿದ್ಯೆ ಗಂಡಗಬ್ರಿಗೆ ಹೌದಲ್ವಾ ಯಾಕಂದ್ರೆ ನನ್ನ ಕೃಷ್ಣ ಪರಮಾತ್ಮನೂರ ಎಂಟು ಮುಂದಿನ ಆಯಾನ್ ಸೋಳ ಸಾವಿರ ಹೆಂಡ್ರ ಬೇರೆ

ಆದ್ರೆ ನಿಂದು ಒಬ್ಬ ಗಂಡ ಸಾತ್ ನಿನಗೆ ಯಾಕೆ ಮುತ್ತೈತನ ಬರಲಿಲ್ಲ ಯಾಕೆ ಬರಲಿಲ್ಲ ಕಟ್ಟಿ ಹಿಂಬ್ರಿಕ ಗಂಟತಿ ಯಾಕೆ ಹೇಳ್ತಾರೋ ನೀ ಹೆಂಗ ಹೆಚ್ಚನೇಕಾಕಿ ಯಾಕಿ ನನಗತ್ಲ ಮದ್ವಿಯಾಗಿ ನೀವು ತೋರಿಸ್ಬೇಕು ಅಂದ್ರೆ ನೀ ಹೆಚ್ಚಿ ದೊಡ್ಡಕಿ ದೊಡ್ಡ ದೊಡ್ಡಕ್ಕೆ ಒಪ್ಕೊಂಡು ಆದ್ರೆ ಹಂಗೆ ಮಾಡಿಲ್ಲ ಕಟ್ಟಿ ಹಿಂಬ್ರಿಕೆ ಗಂಟತಿ ಹೇಳ್ತಾರೋ ಅದಕ್ಕೆ ನೀ ಹೆಚ್ಚಾಗ ಬರಂಗಿಲ್ಲ ನೀ ಯಾವತ್ತೂ ಹೆಚ್ಚಿಲ್ಲ ಹೇಳಿ ಹೋಗಿ ಇನ್ನ ಮಾತ ಏನು ಕೇಳ್ತವ ಏನು ಕೇಳ್ತಾಳೆ ಅಂದ್ರೆ ಮಾಸ್ತರ್ ಭಾಳ ಭಾಳ ಕೇಳ್ತಾಳೆ ನಿಮ್ಮ ಗಂಡಜೊಪ್ಪನ ಜೋ ಜೋಡ್ನೆ ಇರ್ತದ ಅವತ್ ಕೇಳ್ತಾಳೆ ಯಾಕಂದ್ರೆ ನೋಡು ನಮ್ಮ ಗಂಡ ಜೋಗ್ಯಾನ ಗಂಡ ಬೇಕಾಗ್ಯಾನಿ ಕೀಗೆ ಮುಶಿಬನ ಅಳವಿದ್ದಾಗ ಇರ್ಲಿ ಯಾಕಂದ್ರೆ ಸಬ್ದಾಗ ಕೇಳ್ಯಾಳಂದ್ರೆ ನಮ್ಮ ಗಂಡ ಜೋಗ್ಯಾನ ಗಂಡ ಯಾರ ನಾ ಹೇಳ್ತಾನ ಅದಕ್ಕೆ ಸರಿಯಾಗಿ ಗೊತ್ತಾರ ನಿಮ್ಮ ಸೂಳೆ ಮಕ್ಕಳಿಗೆ ಸ್ವಾದ್ರು ಸೂಳೆ ಮಕ್ಕಳಿಗೆ ಸ್ವಾದ್ರ ಮಾವಿಯಾವಖಾನ ಈದ್ ನನಗ ಬೇಕಾಗೈತಿ ಯಾಕಂದ್ರೆ ನಮ್ಮ ಗಂಡನ ಕೇಳಿದೆ ನಾ ಹೇಳ್ತನ ಅವ್ನ ಹೆಸರು ಯಾಕಂದ್ರೆ ನಮ್ಮ ಗಂಡ ಜೋಗ್ಯಾನ ಗಾಂಡ್ ಯಾವದ್ರ ಅಹೋರ ಅನು ಗಂಡ ಜೋಗ್ಯಾನ ಗಾಂಡದ ಸದ್ದ ಅಹೋರನ ಅವನ ಹೆಸರು ಐತಿ ಬೇಕಾದ್ರೆ ಪುರಾಣ ಲೇಖ ತಗ ನೀ ನಾ ಏನ್ಗತ್ ಸುಳ್ಳು ಮಾತಾಡವಲ್ಲ ಅಹೋರ ಅನ್ನುವಂತ ಗಂಡ ಜೋಗ್ಯಾರ ಗಾಂಡದ ನಿಮ್ಮ ಸುಳಿ ಮಗ ಸ್ವಾದರ ಮಾವ ಯಾವದಾನು ನೀ ಹೆಂಗ ಹೆಚ್ಚಿನ ಕಾಕಿ ಯಾಕಂದ್ರೆ ನೋಡು ಜಮದಗಿನ ಎಣತ್ ಕೇಳ್ತಾರು ತಂದಿ ಅಂತ ಕರೀತಾರಿ ಇವರು ಹೌದು ಅಪ್ಪ ಜಮದಗಿನ ಅಪ್ಪ ಅಂತಾರು ಎಲ್ಲಮಗ ತಾಯಿ ಅಂತೀರಿ ಜಮದಾಗಿನ ಸತ್ತ ತ ಎಲ್ಲಮ ಬಲಿ ಹೊಡ್ಕೊಂಡಾಳು ಹೌದು ಮತ್ ಈಕ್ ಯಾಕೆ ಒಡ್ಕೊಂಡಾಳು ಬಳಿ ನಿಮ್ ಗಾಂಡ್ ಯಾವ ಸಾತ್ಯದ ನಿನ್ನ ಗಾಂಡ್ ಯಾವ ಸಾತ್ಯದ ಅಪ್ಪ ಸಾತ್ರ ಬಳಿ ಹೆಂಗ ಒಡ್ಕೋತಾರೋ ನೀಡ್ಕೊಂಡಿ ಬಳಿ ಹಣಿ ಮ್ಯಾಲೆ ಕುಕುಮ ಹಚ್ತಾರೆ ಹೌದಲ್ಲ ಆಯ್ಲ್ ಯಾವುದ ಹಣಿ ಮ್ಯಾಲ ಹಚ್ತಾಳೆ ಅಲ್ಲಿಯಪ್ಪ ಗಂಡದಾನ ಮಾಸ್ತರ ಇದು ಅಲ್ಲ ಈಕೇನು ಮಾಡ್ತಾಳ ಮಷೀನ್ ಮ್ಯಾಲ ವಿದ್ಯಾ ನೆತ್ತ್ಯಾಗ ಒಂದು ಹಚ್ಚುವುದ ಕಲಿತಾಳಿ ಆಯ್ಲ್ಯಾವದಾನ ಈಕಿ ಗಂಡ ಒಟ್ಟು ಇವ್ರು ಗಂಡ್ರ ಸುದ್ದಿ ಹೇಳುಣ ಇವತ್ತು ಒಂದು ದಿನ ಈಕಿನ ಬಿಡುನು ಟವಾರ ಹಾಂ ಅಲ್ಲಿ ನೆತ್ತಿ ಮೇಲೆ ಒಪ್ಪ ಗಂಡದಾನ ಹಾಂ ಇದು ಅಲ್ಲ ಏನು ಮಾಡ್ತಾಳ ಮಾಸ್ತರ ಏನು ಮಾಡ್ತಾರೆ ಹಿಂದ ತುರಿ ಮಿನ್ಯಾಗ ಈಗ ಸದ್ದ ಇಪ್ಪತ್ತು ರೂಪಾಯಿ ಕೊಟ್ಟ ಒಂದು ಮಳೆ ಹೂ ತಗೋತಾಳೆ ಈಕಿ ವಿದ್ಯಾಶ್ರೀ ಮಾಲಿ ತೊಗೊಂದು ಏನು ಮಾಡ್ತಾಳು ದೇವ್ರಿಗೆ ಏರ್ ಸುಹು ನಿನಗ ಯಾಕೆ ಬೇಕಾಗೈತಿ ಹಿಂದು ತುರುಬಿನಾಗ ಅದನ್ನ ಮಾಡಿ ಮಾಡಿ ಹಿಂದು ನೀನು ತುರುಬದಾಗ ಕಟ್ಕೋಬೇಕಾದ್ರೆ ಅಯ್ಲ್ ಯಾವದಾನ ಹಿಂದೆ ತುರುಬಿನಾಗ ಯಾವದಾನ ನಿನ್ನ ಗಂಡ ಪಿಚ್ ಗ ನಿನ ಪೀರಿ ಈ ಮೂರು ಮಂದಿ ಗಂಡರು ಒಳಗೆ ಯಾವ ಗಂಡ ಕಾಯ ಎಲ್ಲಿ ಹೋಗ್ಯಾಳ ತಮ್ಮ ಯಾಕಂದ್ರೆ ನೋಡು ನಾ ಒಂದ್ರ ಮಾತ ನಿನಗೆ ಹೇಳಿನಿ ನನ್ನ ಬಡತಿಗೆ ನೀ ತಾಳು ಗಡಿ ಅಲ್ಲ ಅಲ್ಲ ನೀ ಎಂದು ನನ್ನ ಗಡಿ ಆಗಂಗಿಲ್ಲ ಅಂತ ಹೇಳಿ ಹೋಗ್ಯಾನಿ ಏ ತಮ್ಮ ಇಟ್ಟ ತಿಳ್ಕೊಲ್ಲ ನೀ ಹೌದಲ್ಲ ಹರಿ ಹರಾ ತಬೈಕಿ ಯಾಕೆ ನೋಡು ಇರ್ಲಿ ஏ மூர் மந்தி காண்ட்ரி நின்றுக்காரு அந்த பார்த்து